ಸ್ನೇಹಿತರೆ ನಮಸ್ಕಾರ. ಹನುಮಮ್ಮ ಅವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ಹಲವಾರು ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಹಲವಾರು ಮುಖಂಡರುಗಳಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಆಯ್ಕೆ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ ನಾವು ಕೇಳ್ತಾ ಹೋಗೋಣ. ಯಾಕೆ ಅಂತಂದರೆ ಕೊತ್ತಗೆರೆ ಗ್ರಾಮ ಪಂಚಾಯಿತಿ ಹಲವಾರು ವಿವಾದಗಳು ಮತ್ತು ಅವಾಗವಾಗ ಸುದ್ದಿ ಆಗ್ತಾನೆ ಇರುತ್ತೆ. ಅಭಿವೃದ್ಧಿ ವಿಚಾರವಾಗಿ ಮತ್ತು ರಾಜಕೀಯ ವಿಚಾರವಾಗಿ ಸುದ್ದಿ ಆಗ್ತಾ ಇರುತ್ತೆ. ಈ ಬಾರಿ ಇವರು ಆಯ್ಕೆ ಆಗಿದ್ದಾರೆ. ಈ ಬಗ್ಗೆ ಸದಸ್ಯರು ಏನು ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ.
ಕೊತ್ತಗೆರೆ ಗ್ರಾಮ ಪಂಚಾಯತಿಯ ಉಳಿದ ಅವಧಿಗೆ ಹನುಮಮ್ಮನವ್ರನ್ನ ಅಧ್ಯಕ್ಷರನ್ನಾಗಿ ಎಲ್ಲ ಸದಸ್ಯರುಗಳು ಒಗ್ಗಟ್ಟಾಗಿ ಮಾಡಿದ್ದೀವಿ. ನಮ್ಮ ಕೊತ್ತಗೆರೆ ಗ್ರಾಮ ಪಂಚಾಯತಿಲಿ ಅವ್ರು ಹೇಳ್ದಂಗೆ ಯಾವುದೇ ಒಂದು ತೊಂದರೆ ಆಗದಂಗೆ ಇನ್ನು ಉಳಿದ ಅವಧಿಯಲ್ಲಿ ಗ್ರಾಮದ ಕೊತ್ತಗೆರೆ ಗ್ರಾಮಕ್ಕೆ ಸೇರಿದಂಥ ಎಲ್ಲ ಗ್ರಾಮಗಳಿಗೂ ಏನು ಅವಕಾಶ ಇದೆ, ಏನು ಕೆಲಸ ಕಾರ್ಯಗಳ ಅವಶ್ಯಕತೆ ಇದೆ, ಅದನ್ನು ಕೂಲಂಕುಷವಾಗಿ ಎಲ್ಲ ಸದಸ್ಯರು ಒಟ್ಟುಗೂಡಿ ಅಭಿವೃದ್ಧಿ ಮಾಡೋಕ್ಕೆ ಹನುಮಮ್ಮರ ಮುಖಾಂತರ ನಾವೆಲ್ಲ ಸಹಕರಿಸ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು.
ಇದು ಇವ್ರ ಮಾತಾಗಿದೆ. ಅದೇ ರೀತಿ ಸ್ವಾಮಿಯವರು ಕೂಡ ಇದ್ದಾರೆ. ಅವರು ಗ್ರಾಮ ಪಂಚಾಯಿತಿ ಸದಸ್ಯರು. ಯಾಕೆ ಅಂತಂದರೆ ವಿಶೇಷವಾಗಿ ಮೂವತ್ತಾರು ಗ್ರಾಮ ಪಂಚಾಯಿತಿಯಲ್ಲಿ ಕೊತ್ತಗೆರೆ ಕುಣಿಗಲ್ ಪಕ್ಕದಲ್ಲಿದೆ. ಕುಣಿಗಲ್ಗೆ ಒಂದು ಅವಿಭಾಜ್ಯ ಪಟ್ಟಣದಂತೆ ಅಭಿವೃದ್ಧಿ ಆಗ್ತಾ ಇದೆ. ಆದರೆ ರಾಜಕೀಯದಲ್ಲೂ ಕೂಡ ಹಲವಾರು ಮೇಲಾಟಗಳನ್ನ ನೀವು ನೋಡಿದ್ದೀರಾ. ಈ ಆಯ್ಕೆಯ ಬಗ್ಗೆ ಸ್ವಾಮಿಯವರು ಏನು ಹೇಳ್ತಾರೆ ಕೇಳೋಣ.
ಗ್ರಾಮ ಪಂಚಾಯಿತಿಯ ಉಳಿದ ಅವಧಿಗೆ ಏನು ಈ ದಿನ ಅಧ್ಯಕ್ಷರ ಚುನಾವಣೆ ನಡೀತು, ಅವಿರೋಧವಾಗಿ ಆಯ್ಕೆಯಾದಂಥ ಹನುಮಮ್ಮನವರಿಗೆ ಈ ಪಂಚಾಯಿತಿ ವ್ಯಾಪ್ತಿಲಿ ಏನು ಹದಿನಾಲ್ಕು ಜನ ಮೆಂಬರ್ ಇದ್ದಾರೆ, ಎಲ್ಲರೂ ಸರ್ವ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟು ಯಾವುದೇ ತೊಂದರೆ ತೊ ಇದಾಗ್ದಂಗೆ ಸಭೆಯನ್ನು ಆ ವ್ಯಾಪ್ತಿಯಲ್ಲಿ ವಾರ್ಡ್ ಸಭೆಗಳನ್ನು ಮಾಡ್ತಾ ಮತ್ತು ಸಾರ್ವಜನಿಕರಿಂದ ಅಹವಾಲುಗಳನ್ನು ಸ್ವೀಕರಿಸುತ್ತಾ ಕುಡಿಯ ನೀರು, ರಸ್ತೆ, ಚರಂಡಿ, ಗ್ರಾಮ ನೈರ್ಮಲ್ಯ ಮತ್ತು ವಿದ್ಯುತ್ ಸಮಸ್ಯೆ, ಬೀದಿ ದೀಪ, ಏನು ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂಥ ಸಾರ್ವಜನಿಕ ಕೆಲಸಗಳನ್ನು ಪಕ್ಷಭೇದವನ್ನು ಮರೆತು ಯಾವುದೇ ರೀತಿಯ ಹಣಕಾಸನ್ನು ಒಂದು ದುಂದು ವೆಚ್ಚ ಮಾಡ್ದಲೇ ಒಂದು ಸಾರ್ವಜನಿಕರ ಕೆಲಸಕ್ಕೆ ಯಾವುದೇ ರೀತಿ ತೊಂದರೆ ಆಗದಂಗೆ ಎಲ್ಲ ಸದಸ್ಯರು ಸಹಕಾರವನ್ನು ಕೊಡ್ತೀವಿ. ಮುಂದೆ ಇರ್ತಕ್ಕಂಥ ಕೊತ್ತಗೆರೆಯನ್ನು ಒಂದು ಒಳ್ಳೆಯ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಲಿಕ್ಕೆ ನಾವೆಲ್ಲ ಸದಸ್ಯರು ಸಹಕಾರವನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅದೇ ರೀತಿ ಕಾಂಗ್ರೆಸ್ ಮುಖಂಡರು ಹಾಗೂ ಈ ಭಾಗದ ಪ್ರಭಾವಿ ನಾಯಕರು ಮತ್ತು ಜಿಲ್ಲಾ ಪಂಚಾಯಿತಿ ಸದಸ್ಯರು ಆಕಾಂಕ್ಷಿಗಳು ಆಗಿರುವಂಥ ನಾರಾಯಣ ಅವರಿದ್ದಾರೆ. ಹೇಳ್ತಾರೆ ಕೇಳ್ತಾ ಹೋಗೋಣ.
ನೂತನವಾಗಿ ಶ್ರೀಮತಿ ಹನುಮಮ್ಮನವರು, ನಮ್ಮ ಸಹೋದರಿಯಾದ ಹನುಮಮ್ಮನವರು ಆಯ್ಕೆಯಾಗಿದ್ದಾರೆ. ನಮ್ಮ ಏನು ಹದಿನಾಲ್ಕು ಜನ ಸದಸ್ಯರು ಕೊತ್ತಗೆರೆಯಲ್ಲಿದ್ದಾರೆ, ಅವರು ಸಹಕಾರ ತಗೊಂಡು ಈ ಕೊತ್ತಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಐದು ವಾರ್ಡ್ಗಳಲ್ಲಿ ಉತ್ತಮವಾದ ಕೆಲಸವನ್ನು ಮಾಡ್ತಾರೆ ಎಂಬ ನಂಬಿಕೆಯಿಂದ ಶ್ರೀಮತಿ ಹನುಮಮ್ಮನವ್ರನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅದು ಹುಸಿ ಆಗದಂಗೆ ಉಳಿದಿರ್ತಕ್ಕಂಥ ಅಲ್ಪಾವಧಿಯಲ್ಲಿ ಅವ್ರ ಕೈಲಾದಂಥ ಸಹಾಯವನ್ನು ಮಾಡಿ ಬಡಬಗ್ಗರಿಗೆ ನಿವೇಶನ ಇರ್ಬೋದು, ಹಕ್ಕುಪತ್ರ ಇರ್ಬೋದು, ಈ ಖಾತಾ ಇರ್ಬೋದು, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ವಿದ್ಯುತ್ ದೀಪ ಇರ್ಬೋದು, ಅದನ್ನು ಉತ್ತಮವಾಗಿ ನಿರ್ವಹಿಸ್ತಾರೆ ಎಂಬ ವಿಶ್ವಾಸದಿಂದ ಅವ್ರನ್ನ ಅಧ್ಯಕ್ಷ ಮಾಡಿದ್ದಾರೆ. ಆದ್ದರಿಂದ ಅವರು ಮಾಡೇ ಮಾಡ್ತಾರೆ ಎಂಬ ನಂಬಿಕೆಯಿಂದ ನಾವು ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಇಲ್ಲಿರ್ತಕ್ಕಂಥ ಮೂರು ಪಕ್ಷದ ಸದಸ್ಯರು ಯಾವುದೇ ಪಕ್ಷ ಭೇದ ಇಲ್ಲದೆ ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲ ಮುಖಂಡರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಸಹಕಾರ ಕೊಟ್ಟಿದ್ದಂಥ ಎಲ್ಲ ಸದಸ್ಯರಿಗೂ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಕೇಳಿದ್ರಲ್ಲ, ಇದು ಅವ್ರ ಮಾತಾಗಿದೆ. ಈಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹೊಸದಾಗಿ ಆಯ್ಕೆಯಾಗಿರೋ ಹನುಮಮ್ಮರಿದ್ದಾರೆ. ಹಲವಾರು ಸಾಧಕ ಬಾಧಕಗಳ ನಡುವೆ ಅವರು ಮೂರು ಪಕ್ಷದವರ ಬೆಂಬಲದಿಂದ ಈ ಬಾರಿ ಅವರು ಅಧ್ಯಕ್ಷರಾಗಿದ್ದಾರೆ. ಏನೇನು ಕನಸು ಕಂಡಿದ್ದಾರೆ, ಅಲ್ಪಾವಧಿಯಲ್ಲಿ ಏನೇನು ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಎಂಬುದನ್ನು ಕೇಳ್ತಾ ಹೋಗೋಣ.
ನಾವು ಇವಾಗ ಕ ಹೊಸದಾಗಿ ಅಧ್ಯಕ್ಷರಾಗಿದ್ದೇವೆ. ಇರೋ ಇರೋವಷ್ಟು ದಿ ಅವಧಿ ಕೆಲವೇ ದಿನ ಅವಧಿಗಳಲ್ಲಿ ಒಳ್ಳೆಯ ಕೆಲಸ ಮಾಡಿ ಅಭಿವೃದ್ಧಿ ಮಾಡ್ತೀವಿ. ಎಲ್ಲ ಮೆಂಬರ್ಗಳನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಒಳ್ಳೆಯ ಕೆಲಸ ಮಾಡಿ ಒಳ್ಳೆಯ ಹೆಸರು ತಗೋತೀವಿ.
ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೂ ನನ್ನ ಅಭಿನಂದನೆಗಳು. ಹಾಗೂ ಈಗ ತಾನೇ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಹನುಮಮ್ಮನವ್ರಿಗೆ ನನ್ನ ತುಂಬ ಹೃದಯದ ಆ, ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇನ್ನು ಮುಂದೆ ಇರ್ತಕ್ಕಂಥ ಅಲ್ಪಾವಧಿನಲ್ಲಿ ಒಳ್ಳೆಯ ಕಾರ್ಯಕ್ರಮವನ್ನು ಸಾರ್ವಜನಿಕರಿಗೆ ನೀಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಮ್ಮ ಹನುಮಮ್ಮನವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಂಡು ತಮ್ಮ ಕೈಲಾದ ಮಟ್ಟಿಗೆ ಉನ್ನತ ರೀತಿಯಲ್ಲಿ ಸೇವೆ ಮಾಡ್ಕೊಂಡು ಹೋಗ್ಲಿ.
ಸ್ನೇಹಿತರೆ, ಕೇಳಿದ್ರಲ್ಲ, ಇದು ಇವ್ರ ಮಾತಾಗಿದೆ. ಯಾಕೆ ಅಂತಂದರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಆಗಬೇಕು, ಅದಕ್ಕೋಸ್ಕರ ಕರ್ನಾಟಕದಲ್ಲಿ ವಿಶೇಷವಾದ ಒಂದು ಅಧಿಕಾರವನ್ನು ಗ್ರಾಮ ಪಂಚಾಯಿತಿಗೆ ಕೊಟ್ಟಿದೆ. ಜಿಲ್ಲಾ ಪಂಚಾಯಿತಿ ಬಿಟ್ಟರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಮಾಡೋದಕ್ಕೆ ಅವಕಾಶ ಹಲವಾರಿದೆ. ಕುಡಿಯೋ ನೀರು, ಬೀದಿ ದೀಪ, ಖಾತೆ, ಹೀಗೆ ವಸತಿ ಸೇರಿದಂಥ ಹಲವಾರು ಸಮಸ್ಯೆಗಳು ಬರ್ತಾ ಇರುತ್ತೆ. ಆದರೆ ಅದನ್ನು ಬಗೆಹರಿಸುವಂಥ ಪ್ರಯತ್ನ ಅವರು ಕೊಡಲಿ. ಅದೇ ರೀತಿ ಇದನ್ನು ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡೋದಕ್ಕೆ ಧನ್ಯವಾದಗಳು.